Vasanth Giliyar ಅಂತ ಹೇಳಿದ್ರೆ ಯಾರು?
ಪರಿಪೂರ್ಣವಾದ ಪತ್ರಕರ್ತನೂ ಅಲ್ಲ ನಾನು, ನನ್ನ ಜಾಯಮಾನದಲ್ಲಿಲ್ಲ, ಮುಂದೂ ಕೂಡ ಇರೋದು
Vasanth Giliyar ಅವರು ಎಷ್ಟು ಕೋಟಿ ಒಡೆಯ? ಹಾಗೆ
ಸರ್.
ಶುದ್ಧವಾದ ಪತ್ರಕರ್ತನ ಅಥವಾ ಶುದ್ಧವಾಗಿರುವಂಥ ದೈವ ಭಕ್ತನ?
ಒಂದು ತನಿಖಾ ಪತ್ರಿಕೋದ್ಯಮದಲ್ಲಿ Ravi Belagere ಅವ್ರ ಜೊತೆ ಒಂದು 6-7 ವರ್ಷ ಕೆಲಸ ಮಾಡಿದ್ದೀನಿ, 7-8 ವರ್ಷ ಕೆಲಸ ಮಾಡಿದ್ದೀನಿ. ಯಾವುದೇ ಒಂದು ಜಾಗಕ್ಕೆ ಹೋದ್ರೆ ಅಲ್ಲಿ ನಾನು ಒಂದು ಅಲ್ಟಿಮೇಟ್ ಆಗ್ಲಿಕ್ಕೆ ಪ್ರಯತ್ನ ಪಡ್ಬೇಕು ನೀನು, ಆದ್ರೆ ಚಮಚ ಮಾಡಿದೆ ಅಂತ ಹೇಳಿ
ಎಷ್ಟು ಕೇಸ್ ಇದೆ ಈಗ?
ಅಷ್ಟು ಸುಲಭವಾಗಿ ಯಾರು ಟಚ್ ಮಾಡೋಕ್ಕಾಗಲ್ಲ. ಎಂತೆಂಥವ್ರನ್ನ ಕೂಡ, ಬಹಳ ದೊಡ್ಡ ದೊಡ್ಡವರನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಫೇಸ್ ಮಾಡಿದ್ರು.
ಆ ಹುಡುಗ ಸಡನ್ ಆಗಿ ತೀರ್ ಹೋಗ್ತಾನೆ.
ಯಾರ್ಯಾರೋ ಬರೋದು, ರೌಡಿಗಳು ಇನ್ಯಾರನ್ನು ಚೇಲಗಳನ್ನ ಕಳಿಸೋದು, ನಮ್ಮ ಮನೆಗೆ ಬಂದು ಅವನ ನಿಧಾನ ಕೇಳೋದು, ನಮ್ಮ ಮನೇಲಿ ತಾಯಿ ತಂಗಿ ಹೆಣ್ಮಕ್ಳು ಇರುವಂತ ಒಂದು ಕುಟುಂಬ.
ಓ, ನಿಮಗ್ ಭಯ ಆಗಲ್ವಾ ಅಂತ?
ಆಗದು ಆಗತ್ತೆ. ಹಾಗಂತೇಳಿ ನಾವು ಮನೆ ಹೊರಗಡೆನೆ ಬರದೆ ಅಥವಾ ನಮ್ಮ ಆತ್ಮಸಾಕ್ಷಿ ವಿರುದ್ಧವಾಗಿ ಬದುಕಕ್ಕಾಗಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, Heggadde Studio ಕಾರ್ಯಕ್ರಮಕ್ಕೆ ನಿಮ್ಗೆ ಆತ್ಮೀಯ ಸ್ವಾಗತ.
ನಮಸ್ತೆ.
ನಾವಿವತ್ತು ಕುಂದಾಪುರಕ್ಕೆ ಬಂದಿದ್ವಿ, ವಕ್ವಾಡಿ ಸಮೀಪ ನಿಮ್ಮ ಒಂದು ಕಚೇರಿಯಲ್ಲೇ ಕೂತ್ಕೊಂಡು ಒಂದು ಸಣ್ಣ ಸಂದರ್ಶನದ ಮೂಲಕ ನಿಮ್ಮನ್ನ ಭೇಟಿ ಆಗ್ತಿದ್ವಿ.
ಹ್ಮ್
ಸದ್ಯಕ್ಕೆ Vasanth Giliyar ಅಂತ ಹೇಳಿದ್ರೆ ಒಂದ್ 2-3 ಪ್ರಕರಣ, ಆ ಪ್ರಕರಣದ ಭೇದಿಸುವಿಕೆಯಲ್ಲಿ ಪತ್ರಕರ್ತನ ಪಾತ್ರ ಅಂತ ಇದ್ರೆ ಅದರಲ್ಲಿ ಒಂದು ಕಟೀಲು, ಇನ್ನೊಂದು ಧರ್ಮಸ್ಥಳ.
ಹ್ಮ್
ಇವೆರಡರ ಪ್ರಕರಣಗಳಲ್ಲಿ ಜಾಸ್ತಿ ಜನರಿಗೆ Vasanth Giliyar ಅವರ ಪರಿಚಯ ಆಗುತ್ತೆ. ಸೊ ನನಗೆ ಇವೆಲ್ಲದರ ಒಟ್ಟಾರೆಯ ಜೊತೆಗೆ Vasanth Giliyar ಅಂತ ಹೇಳಿದ್ರೆ ಯಾರು ಅನ್ನೋದು ಬೇಕು. Vasanth Giliyar ಅಂತ ಹೇಳಿದ್ರೆ ಯಾರು? ಇದು ನನ್ನ ಮೊದಲ ಪ್ರಶ್ನೆ.
Vasanth Giliyar ಅಂತ ಹೇಳಿದ್ರೆ ಅತ್ಯಂತ ಸರ್ವೇ ಸಾಮಾನ್ಯವಾದ ಒಬ್ಬ ಹುಡುಗ, ಏನ್ ದೊಡ್ಡ ಸ್ಪೆಷಲ್ ಏನಿಲ್ಲ.
ಹ್ಮ್
ಎಲ್ಲರ ಹಾಗೆ ನಾನು ನನ್ನ ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಏನಾದ್ರೂ ಹೊರಟ್ರೆ ಅದರ ಏನು ರಿಸಲ್ಟ್ ಅನ್ನ ಹೆಂಗ್ ಬರುತ್ತೆ ಅಂತೇಳಿ ಅಲ್ಲ, ಅದರಲ್ಲಿ ಸತ್ಯ ಇದೆಯಾ ಸುಳ್ಳು ಯಾವ್ದಿದೆಯಾ ಅಂತ ನೋಡಿಕೊಂಡು ಸತ್ಯದ ಪರ ಗಟ್ಟಿಯಾಗಿ ನನ್ನ ಬಳಗದ ಜೊತೆ ನಿಂತ್ಕೊಂಡು ಕೆಲಸ ಮಾಡಿರುವಂಥದ್ದು.
ಹ್ಮ್ ಹ್ಮ್
ಅಪವಾದಗಳು ಸಹಜವಾಗಿ ತುಂಬಾ ಇರಬಹುದು, ಆದ್ರೆ ನಾನು ಕೊಲ್ಲೂರು ದೇವಸ್ಥಾನಕ್ಕೆ ಹೋಗಿ ತಾಯಿ ಮೂಕಾಂಬಿಕೆಯ ಮುಂದೆ ಮುಖ ಎತ್ತಿ ನಿಲ್ಬೇಕಾದ್ರೆ, ಅವಳನ್ನ ದೃಷ್ಟಿಸಬೇಕಾದ್ರೆ ನನ್ನ ಒಳಗಡೆ ನಾನು ಪ್ರಾಮಾಣಿಕವಾಗಿದ್ದೀನಿ ಅನ್ನುವಂಥ ಆ ನನ್ನ ಒಳಗಿನ ಎಚ್ಚರಿಕೆ ಇದೆಯಲ್ಲ, ಅದು ನನಗಿರುವ ಕಾರಣಕ್ಕೆ ನಾನು ಅದನ್ನ ಪ್ರಾಮಾಣಿಕವಾಗಿ ಹೇಳ್ತೇನೆ.
ಹ್ಮ್
ಇದು
ಶುದ್ಧವಾದ ಪತ್ರಕರ್ತನ ಅಥವಾ ಶುದ್ಧವಾಗಿರುವಂಥ ದೈವ ಭಕ್ತನ?
ದೈವಭಕ್ತಿ ಅನ್ನೋದು ಅದೊಂದು ಪರ್ಸನಲ್, ಅದು ಅದರಲ್ಲಿ ಅದು ಸಹಜವಾಗಿ ಒಂದು ಒಂದು ಎನರ್ಜಿಯನ್ನ ಗೌರವಿಸಿಕೊಂಡು ಇರುವಂಥದ್ದು, ಅದೊಂದು ಸಹಜತೆ.
ಓಕೆ. ಹ್ಮ್ ಹ್ಮ್
ಪತ್ರಕರ್ತ ಅಂದ್ರೆ ಪರಿಪೂರ್ಣವಾದ ಪತ್ರಕರ್ತನ ಕೇಳಿದ್ರೆ ಖಂಡಿತ ಅಲ್ಲ.
ಹ್ಮ್
ನಾನೆಲ್ಲೋ ಒಂದು ಕಡೆ ಒಂದು ಇಸಮ್ಮಿನ ಪರವಾಗಿ ಮಾತಾಡ್ತೀನಿ.
ಹ್ಮ್
ಹಾಗಾಗಿ ಪರಿಪೂರ್ಣವಾದ ಪತ್ರಕರ್ತನೂ ಅಲ್ಲ ನಾನು. ಸಾಮಾಜಿಕವಾದ ಹೋರಾಟಗಳು ಅದು ನನ್ನ ಆಯ್ಕೆ.
ಹ್ಮ್
ನಾನು ಒಂದು ವಿಚಾರದ ಪರವಾಗಿ ಗಟ್ಟಿಯಾಗಿ ನಿಲ್ತೇನೆ ಅಂತ ಹೇಳಿದ್ರೆ ಅದರ ವಿರುದ್ಧ ಎಂತಹ ದೊಡ್ಡ ದೈತ್ಯ ಶಕ್ತಿಯೇ ಬಂದರೂ ಕೂಡ ಕದಲುವಂಥದ್ದು ನನ್ನ ಜಾಯಮಾನದಲ್ಲಿ ಇಲ್ಲ, ಮುಂದೂ ಕೂಡ ಇರೋದಿಲ್ಲ.
Vasanth Giliyar ಅವರು ಎಷ್ಟು ಕೋಟಿ ಒಡೆಯ ಹಾಗಾದ್ರೆ?
ಸರ್, ಕೋಟಿ ಒಡೆ ಆಗ್ತೀನಿ. ಯಾರದ್ದೋ ಕೋಟೆಯನ್ನ ಒಡೆದು ಕೋಟಿಯ ಒಡೆಯ ಆಗೋದಲ್ಲ. ಸ್ವಯಂ ಬಲದಿಂದ, ಪರಿಶ್ರಮದಿಂದ, ಪ್ರಾಮಾಣಿಕವಾದ ದುಡಿಮೆಯಿಂದ ನನ್ನದೇ ಆದಂಥ ಕನಸುಗಳಿವೆ, ಅದನ್ನು ನನಸು ಮಾಡಿಕೊಳ್ತಾ ಕೋಟಿಯ ಒಡೆಯ ಆಗೇ ಆಗ್ತೀನಿ.
ಹೊರಗಡೆ ಜಗತ್ತಿನಲ್ಲಿ Vasanth Giliyar ಅವರು ತುಂಬಾ ದುಡ್ಡು ಮಾಡಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಆರ್ಟಿಕಲ್ಗಳನ್ನ ಬರೀತಾರೆ, ಸುಮ್ಮನೆ ಬರೀತಾರೆ, ಕೆಲವೊಂದು ಉದ್ದೇಶಪೂರ್ವಕವಾಗಿ ಬರೀತಾರೆ, ಹೀಗೆ ಹಾಗೆ ಅನ್ನೋ ಮಾತುಗಳೆಲ್ಲ ನಾವು ಈ ಭಾಗದಲ್ಲಿ ಒಂದೊಂದು ಸ್ವಲ್ಪ ಕೇಳಿಸ್ಕೊಂಡಿದೀವಿ.
Correct correct.
ಈ ಬಗ್ಗೆ ನಿಮ್ಮ ತಾತ್ಪರ್ಯ ಏನು, ನಿಲುವುಗಳೇನು ಹಾಗಾದ್ರೆ?
ಈಗ ಒಬ್ಬ ಪತ್ರಕರ್ತನಾಗಿ ನಾನು ಒಂದು ತನಿಖಾ ಪತ್ರಿಕೋದ್ಯಮದಲ್ಲಿ Ravi Belagere ಅವ್ರ ಜೊತೆ ಒಂದು 6-7 ವರ್ಷ ಕೆಲಸ ಮಾಡಿದ್ದೀನಿ, 7-8 ವರ್ಷ ಕೆಲಸ ಮಾಡಿದ್ದೀನಿ. ಒಬ್ಬ ಸಮಾಜದಲ್ಲಿ ಒಬ್ಬ ವ್ಯಕ್ತಿಯ ತಪ್ಪುಗಳನ್ನ ಪತ್ರಿಕೆಯ ಮೂಲಕ ಅನಾವರಣ ಮಾಡಿದಾಗ, ಉದಾಹರಣೆಗೆ ಒಬ್ಬ ಶಾಸಕ ಏನೋ ತಪ್ಪು ಮಾಡಿದ್ರೆ ಆ ಶಾಸಕನ ವಿರುದ್ಧವಾಗಿ ಬರಿಬೇಕಾಗಿ ಬರುತ್ತೆ. ಅದು ಜಿಲ್ಲಾ ಪಂಚಾಯತ್ ಸದಸ್ಯಂದೇನೋ ತಪ್ಪುಗಳಿದ್ರೆ ಬರಿಬೇಕಾಗಿ ಬರುತ್ತೆ. ಆ ಪ್ರತಿ ವ್ಯಕ್ತಿಗೂ ಕೂಡ ಒಂದಷ್ಟು ಜನ ಫಾಲೋವರ್ಸ್ ಇರ್ತಾರೆ. ಅದು ಸಾಮಾನ್ಯ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರು ಕೂಡ ಅವನಿಗೊಂದು ಹೆಂಡತಿ ಮಕ್ಕಳು ಇರ್ತಾರೆ. ಅವರೆಲ್ಲರೂ ಇದನ್ನೇ ಹೇಳ್ತಾರೆ. ಯಾಕೆ ಬರ್ದ ಕೇಳಿದ್ರೆ ಅವನಿಗೆ ಅವ್ನ್ ಬ್ಲಾಕ್ ಮೇಲ್ ಮಾಡ್ದ ನಮ್ಮ ಸಾಹೇಬ್ರಿಗೆ, ಅವ್ರು ಕೊಟ್ಟಿಲ್ಲ, ಅದಕ್ಕೆ ಅವ್ನು ಬರ್ದ ಅಂತ ಹೇಳ್ತಾರೆ. ಸಹಜ ಸರ್. ಯಾಕಂದ್ರೆ ಪ್ರತಿ ವಾರ ಒಂದು ಇಬ್ಬರಿಬ್ರು ವ್ಯಕ್ತಿಗಳ ವಿರುದ್ಧ ನಾವು ಬರಿತಾ ಹೋದ್ರೆ ಒಂದು ವರ್ಷಕ್ಕೆ ಆ ಸಂಖ್ಯೆ ನೂರಾರಾಗಿರುತ್ತೆ.
ಹೌದು.
ಅಷ್ಟೂ ಜನ ನಮ್ಮನ್ನೇನು ಹೊಗಳ್ತಾರ? ಹೊಗಳೋದಿಲ್ಲ. ಅವರೆಲ್ಲರೂ ನಮ್ಮನ್ನ ತೆಗಳುವವರ ಒಂದು ದೊಡ್ಡ ಒಂದು ವಲಯವನ್ನೇ ಸೃಷ್ಟಿ ಮಾಡ್ಕೊಳ್ತಾ ಹೋಗುವ ಕಾರಣಕ್ಕೆ ಪತ್ರಕರ್ತರ ಮೇಲೆ ಸಹಜವಾಗಿ ಅಪವಾದಗಳು, ಆರೋಪಗಳು ಬರ್ತದೆ.
ಹ್ಮ್
ಆದ್ರೆ ದಾಖಲೆಗಳನ್ನು ಇಟ್ಕೊಂಡು ಇವ್ನು ನನಗೆ ಬ್ಲಾಕ್ ಮೇಲ್ ಮಾಡ್ದ, ಇವ್ನು ನನ್ಗೆ ಇಷ್ಟು ಕೇಳ್ದ ಅಂತೇಳಿ ನನ್ನ ಎದುರುಗಡೆ ಬಂದು ನಿಂತು ಹೇಳುವಂತವ್ನು ಬೇಕು
ಹ್ಮ್ ಹ್ಮ್ ಎಷ್ಟು ಕೇಸ್ ಇದೆ ಈಗ?
ಸರ್. ಈಗ ಟೋಟಲ್ ಒಂದು 16-17 ಕೇಸ್ಗಳಾಗಿತ್ತು ನನ್ನ ಮೇಲೆ.
ಓಕೆ.
ಎಲ್ಲ ಕೇಸುಗಳು ಮುಗಿದು ಒಂದು 6-7 ಕೇಸುಗಳು ಮಾನನಷ್ಟ ಮೊಕದ್ದಮೆಗಳು.
ಹ್ಮ್
ಅಂದ್ರೆ ಮೊದಲು ಕೇಸ್ ಹಾಕ್ತಾರೆ, ಕೆಲವು ಕೇಸ್ ಅಟೆಂಡ್ ಮಾಡಲ್ಲ, ಅದೆಲ್ಲ ಬಿದ್ದೋಗ್ಬಿಡುತ್ತೆ.
ಹ್ಮ್ ಹ್ಮ್
ಕೆಲವು ಕೇಸುಗಳನ್ನ ನಾವೇ ಅವ್ರ ಹತ್ರ ಮಾತಾಡಿ ಒಂದು ರಾಜಿ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಕೆಲವು ಬೇರೆ ಬೇರೆ ಕೇಸ್ಗಳು ನಡೀತಾ ಇರ್ತದೆ. ನಮ್ಮ ವಕೀಲರು ಇದ್ದಾರೆ, ಅದನ್ನ ಮ್ಯಾನೇಜ್ ಮಾಡ್ತಾ ಇರ್ತಾರೆ.
ನಿಮಗ್ ಭಯ ಆಗಲ್ವಾ ಅಂತ? ಈಗ ಇದೇ ದಾರಿಯಲ್ಲಿ ಹೀಗೆ ಹೋಗ್ತಾ ಇದೀವಿ ಅಂತ ಅನ್ಕೊಂಡ್ರೆ ಎಲ್ಲಾದ್ರೂ ಒಂದು ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಒಂದೆರಡು ಸಲ ನಿಮ್ ಕಾರ್ ಮೇಲೂ ಕೂಡ ಅಟ್ಯಾಕ್ ಆಯ್ತು ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ. ಇದನ್ನೆಲ್ಲ ನೋಡಿದಾಗ ಒಂದ್ ಭಯ ಅನ್ನೋದು ಆವರಿಸ್ಕೊಳ್ಳೋದಿಲ್ವಾ? ಅದನ್ನೆಲ್ಲ ಹೆಂಗೆ ಎಸ್ಕೇಪ್ ಆಗ್ತೀರಾ?
ಸರ್, ಈಗ ಭಯ ಏನ್ ಗೊತ್ತಾ ನಿಮ್ಗೆ, ನಾವು ತೆಂಗಿನ ಮರದಡಿ ತಂಪ್ಲಿಗಂತ ನಿಂತಾಗ ತಲೆ ಮೇಲೆ ತೆಂಗಿನಕಾಯಿ ಬಿದ್ದು ಸಾಯ್ಬೋದು.
ಹೌದು.
ಅಟ್ಯಾಕ್ ಆಗೋದು ತೆಂಗಿನಕಾಯಿ ಬಿದ್ರು ಅಲ್ವಾ, ಆಗದು ಆಗತ್ತೆ.
ಹಾ.
ಹಾಗಂತೇಳಿ ನಾವು ಮನೆ ಹೊರಗಡೆನೆ ಬರ್ದೆ ಅಥವಾ ನಮ್ಮ ಆತ್ಮಸಾಕ್ಷಿ ವಿರುದ್ಧವಾಗಿ ಬದುಕಕ್ಕಾಗಲ್ಲ. ಒಬ್ಬೊಬ್ರು ನೇಚರ್ ಹಂಗೆ.
ಹ್ಮ್
ನಾನೇನ್ ಭಯಂಕರ ಏನು ಡೇರ್ ಡೆವಿಲ್ ಅಂತ ನಾನು ಹೇಳಲ್ಲ, ಆದ್ರೆ ಸತ್ಯದ ಪರವಾಗಿ ನಿಂತಾಗ ನನ್ನ ಜೊತೆ ಒಂದು ದೊಡ್ಡ ತಂಡ ಇದೆ. ಯಾವುದೇ ಹೊತ್ತಲ್ಲೂ ಕೂಡ ಯಾವುದೇ ನಿರೀಕ್ಷೆ ಇಲ್ಲದೆ ಹೆಗಲು ಕೊಡ್ಲಿಕ್ಕೆ ಒಂದು ದೊಡ್ಡ ತಂಡ ನಾವು ಕಟ್ಕೊಂಡಿದ್ದೀವಿ. ಹಾಗಾಗಿ ಸಹಜವಾಗಿಯೇ ನಮ್ಮನ್ನ ಅಷ್ಟು ಸುಲಭವಾಗಿ ಯಾರು ಟಚ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಧೈರ್ಯವೂ ಇದೆ ಸರ್.
ಈಗ ನಿಮ್ಮ ಫ್ಯಾಮಿಲಿ ಹೇಗೆ ಅಂದ್ರೆ, ಮದುವೆ ಆಗಿದೆಯಾ ಆಗಿಲ್ವಾ ಏನು ಇದ್ರ ಬಗ್ಗೆ?
ಇಲ್ಲ ಇಲ್ಲ, ಮದುವೆ ಆಗ್ಲಿಲ್ಲ, ಮದುವೆ ಆಗೋದು ಇಲ್ಲ, ಆಗೋದಿಲ್ಲ.
ಓಕೆ, ಆಗೋದಿಲ್ಲ. ಯಾಕೆ ಈ ನಿಲುವು ಅಂತ?
ಅದು ನನ್ನ ವೈಯಕ್ತಿಕವಾದ ಒಂದು ನಿರ್ಣಯ, ಬೇಡ ಅಂತೇಳಿ. ನಾನು ಒಂದು ಸಮಾಜದ ಪ್ರಾಪರ್ಟಿ ಅಂದ್ರೆ ಈ ನೋಡಿ, ಉದಾಹರಣೆಗೆ ನಾನು ಪತ್ರಿಕೆಯಲ್ಲಿ ಭಯಂಕರ ಪೀಕಲ್ಲಿ ಹಾಯ್ ಬೆಂಗಳೂರು ಇರುವಾಗ ನಾನು ಹಾಯ್ ಬೆಂಗಳೂರು ಜೊತೆ ಕೆಲಸ ಮಾಡಿದವನು.
ಓಕೆ ಓಕೆ. ಹ್ಮ್
ಆಮೇಲೆ ನನ್ನ ಅಭಿಮತ ಪತ್ರಿಕೆಯನ್ನು ಬಹುಶಃ ಕರಾವಳಿಯಲ್ಲಿ ಭಯಂಕರ ಒಂದು ಜೋಶಲ್ಲಿ ನಾನು ಕಟ್ಟಿದ್ದು ನನ್ನ ತಂಡದ ಜೊತೆಗೆ.
ಹ್ಮ್ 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 ಹ್ಮ್
ಎಂತೆಂಥವ್ರನ್ನ ಕೂಡ ಬಹಳ ದೊಡ್ಡ ದೊಡ್ಡವರನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಫೇಸ್ ಮಾಡಿದ್ದೆ. ಆಗ ಯೋಚನೆ ಮಾಡ್ತಿತ್ತು, ಇವತ್ತಲ್ಲ ನಾಳೆ ರೋಡ್ ಮೇಲೆ ಹೋಗುವ ಹೆಣ ನಾನು ಅಂತ ಹೇಳಿ ನಾನು ಯಾರೋ ನನ್ನ ಬದುಕಿಗೆ ಬಂದು ಅವರ ಬದುಕು ಬರಡಾಗೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೆ.
ಹ್ಮ್
ಆಮೇಲೆ ಬೇರೆ ಏನ್ ದೊಡ್ಡ ಕಾರಣ ಇಲ್ಲ, ಮದುವೆ ಆಗ್ಲಿಲ್ಲ, ಇನ್ನು ಆಗೋದಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಫ್ಯಾಮಿಲಿ ವಿಚಾರಕ್ಕೆ ಬಂದ್ರೆ?
ಫ್ಯಾಮಿಲಿ ವಿಚಾರಕ್ಕೆ ಬಂದ್ರೆ ಅಲ್ಲಿ ನನ್ನ ಕುಟುಂಬದ ಜೊತೆ ನಾನು ಬಹಳ ಚೆನ್ನಾಗಿದ್ದೀನಿ. ಬಟ್ ನಾನು ವೈಯಕ್ತಿಕವಾಗಿ ಬದುಕ್ತಾ ಇದ್ದೀನಿ, ಸ್ವತಂತ್ರವಾಗಿ.
ಓಕೆ. ನಿಮ್ದೇ ಸ್ವಂತ ಮನೆ ಇಲ್ಲ, ಏನಿಲ್ಲ.
ನಾನೇ ಇಲ್ಲ
ನೀವ್ ಹೇಳ್ತಾ ಇದ್ರಿ ಇವತ್ತಿಗೂ ನಾನು ಒಂದು ಬಾಡಿಗೆ ಮನೆಯಲ್ಲಿ ಇರೋದು ಅಂತೇನೋ ಹೇಳ್ತಾ ಇದ್ರಿ.
ಅಲ್ಲ, ಈಗ ಏನಾಗತ್ತೆ, ಅದನ್ನು ತುಂಬಾ ವೈಭವೀಕರಣ ಮಾಡಿ ಹೇಳ್ಬೋದು.
ಹಾ
ನನಗೆ ಮನೆ ಇದೆ, ನಮ್ಮ ಮನೆ ಇದೆ, ಆದ್ರೆ ನಾನು ವೈಯಕ್ತಿಕವಾಗಿ ಸ್ವತಂತ್ರವಾಗಿ ಬದುಕಿಯ ಅಭ್ಯಾಸ.
ಹಾ.
ನಾನು ಮೊದಲು ಅಭಿಮತ ಪತ್ರಿಕೆ ಮಾಡುವಾಗ ನಾನು ಮಾನಂಬಳ್ಳಿ ಅಂತ ಒಂದು ಮನೆಯಲ್ಲಿ ನಾವು ಸ್ನೇಹಿತರೆಲ್ಲ ಒಟ್ಟಿಗಿದ್ವಿ.
ಹ್ಮ್
ಆಮೇಲೆ ಇನ್ನೊಂದ್ ಕಡೆ ಬೆಂಗಳೂರಿನಲ್ಲಿ ಬಾಡಿಗೆ ಮನೇಲಿ ಇದ್ವಿ.
ಹ್ಮ್.
ಈಗ ನಾನು ಒಂದು ಕುಂಬಾಶಿಯಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇದ್ದೀನಿ.
ಓಕೆ.
ಮನೆಗೆ ಹೋಗ್ತೀನಿ ಬರ್ತೀನಿ.
ಹ್ಮ್.
ಮೊದಲು ಏನಾಗ್ತಿತ್ತು, ನಾವು ಪತ್ರಿಕೆ ಮಾಡುವಾಗ ಯಾರ್ಯಾರೋ ಬರೋದು, ರೌಡಿಗಳು ಇನ್ಯಾರನ್ನು ಚೇಲಗಳನ್ನ ಕಳಿಸೋದು, ನಮ್ಮ ಮನೆಗೆ ಬಂದು ಅವ್ನ ನಿಧಾನ ಕೇಳೋದು. ನಮ್ಮ ಮನೇಲಿ ತಾಯಿ ತಂಗಿ ಹೆಣ್ಮಕ್ಳು ಇರುವಂತ ಒಂದು ಕುಟುಂಬ, ಅವರೆಲ್ಲ ನನ್ನ ಕಾರಣಕ್ಕೆ ಆತಂಕಿತರಾಗೋದು ಬೇಡ, ನಾವು ಏನೇನೋ ಹೊರಗಡೆ ಬಗೆಹರಿಸ್ಕೊಳ್ಳೋಣ ಅಂತ ನಾನು ಸಪರೇಟ್ ಆಗಿರ್ಲಿಕ್ಕೆ ಅಭ್ಯಾಸ ಮಾಡಿದವನು.
ಓ. ಹಾ. ಹ್ಮ್
ಆ ಏಕಾಂತ ನನಗೆ ಬಹಳ ಇಷ್ಟ ಆಗ್ಲಿಕ್ಕೆ ಶುರುವಾಗಿ ನಾನೀಗ ಅದರಲ್ಲಿ ತೃಪ್ತಿಲಿದ್ದೀನಿ
ಹ್ಮ್ ಹ್ಮ್. ಹೆಂಗ್ ಬಂದಿದ್ದು ಸರ್ ನೀವು ಪತ್ರಿಕೋದ್ಯಮಕ್ಕೆ? ಹೆಂಗ್ ಬಂದಿದ್ದು?
ಸರ್. ನಾನು ಪತ್ರಿಕೋದ್ಯಮಕ್ಕೆ, ನಾನು ಒಂದು ಪತ್ರಿಕೆ ಕುಂದಾಪುರದಲ್ಲಿ ಒಂದು ಪ್ರಾರ್ಥನಾ ಅಂತ ಒಂದು ಪತ್ರಿಕೆ, ಆ ಪತ್ರಿಕೆಗೆ ನಾನು ಚಂದ ಹಣ ಸಂಗ್ರಹ ಮಾಡುವ ಒಬ್ಬ ಹುಡುಗನಾಗಿ ಕೆಲಸ ಮಾಡಕ್ ಶುರು ಮಾಡಿದವರು.
ಏನ್ ಆಸಕ್ತಿ ಏನು? ಓಕೆ.
ಅದಕ್ಕಿಂತ ಮೊದಲು ಕುಂದಾಪುರ ಪತ್ರಿಕೆಗೆ ಬೇರೆ ಬೇರೆ ಪತ್ರಿಕೆಗೆ ಸಣ್ಣ ಸಣ್ಣ ಚುಟುಕಗಳನ್ನು, ಕವಿತೆಗಳನ್ನ ಬರೀತಾ ಇದ್ದೆ.
ಹ್ಮ್.
Ravi Belagere ಪತ್ರಿಕೆಯನ್ನ ಓದ್ತಾ ಓದ್ತಾ ಪತ್ರಿಕೋದ್ಯಮದ ಬಗ್ಗೆ ಒಂದು ಆಸಕ್ತಿ ಬೆಳೀತು ನನಗೆ.
ಓಕೆ.
ಆಮೇಲೆ ಆ ಪತ್ರಿಕೆ ಕೆಲಸ ಬಿಟ್ಟು ಬೆಂಗಳೂರಿಗೆ ಹೋದಾಗ ನಮ್ಮ ಸಡಗರ ರಾಘವೇಂದ್ರ ಅಂತೇಳಿ ಒಂದು ಪತ್ರಿಕೆ ಮಾಡಿದ್ರು.
ಹ್ಮ್
ಅಲ್ಲಿ ಬೇಕರಿಗಳಲ್ಲಿ ಹಾಗೆ ಎಲ್ಲ ಕೆಲಸ ಮಾಡಿಕೊಂಡು ಸಡಗರ ಪತ್ರಿಕೆಗೆ ಸಬ್ ಎಡಿಟರ್ ಆಗಿ ನಾನು ತಗೊಂಡ್ರು.
ಹ್ಮ್
ನಾನು ಆ ಮೂಲಕ ನಂಗೆ ಪತ್ರಿಕೋದ್ಯಮ ಒಂದು ಬಹಳ ಆಸಕ್ತಿಯ ಕ್ಷೇತ್ರವಾಗಿ ಸಡಗರ ಪತ್ರಿಕೆಯ ನಂತರ ನಾನು ನಮ್ಮ ಚಂದ್ರ ಎಸ್ ಕೋಡಿ ಅವರ ಚಿತ್ರಲೇಖ ಪತ್ರಿಕೆಯಲ್ಲಿ ಕೆಲಸ ಮಾಡಿದೆ.
ಹ್ಮ್ ಹ್ಮ್. ಓಕೆ.
ಅದನ್ನ ಮಾಡ್ತಾ ಮಾಡ್ತಾ ಅವರು ದುಬೈಗೆ ಹೋಗ್ಬೇಕಾಗಿ ಬಂತು.
ಹ್ಮ್
ನಾನು ಗುಂಡ್ಮಿ ರಾಘವೇಂದ್ರ ಅಂತ ನನ್ನ ಸ್ನೇಹಿತರು, ನಾವೆಲ್ಲ ಒಂದು ಚರ್ಚೆ ಮಾಡಿ ನಮ್ಮ ವಿಷ್ಣು ವಕ್ವಾಡಿ, ನಮ್ಮ ಬೇರೆ ಬೇರೆ ನಮ್ಮ ಗೆಳೆಯರನ್ನ ಇಟ್ಟುಕೊಂಡು ನಾವು ಅಭಿಮತ ಅಂತೇಳಿ ಒಂದು ಪತ್ರಿಕೆಗೆ ಟೈಟ್ಲ್ ಅಪ್ಲೈ ಮಾಡಿ ಅಭಿಮತ ಪತ್ರಿಕೆಯನ್ನು ಶುರು ಮಾಡಿ ಅದರ ಸಂಪಾದಕನಾಗಿ ಕೆಲಸ ಮಾಡಿದೆ.
ಹ್ಮ್. ಓಕೆ. ಹ್ಮ್ ಸರ್, ನಿಮ್ಮ ಅಭಿಮತ ಶುರುವಾಗುವ ಸಂದರ್ಭದಲ್ಲಿ ನಾನು ನಿಮ್ಮನ್ನ ನೋಡಿದ್ದೆ.
ಹ್ಮ್
ಸೊ ಆ ಸಂದರ್ಭದಲ್ಲಿ ಒಬ್ಬ ಹುಡುಗ ಇದ್ದ ನಿಮ್ ಜೊತೆ, ವಿಷ್ಣು ಅಂತ ಒಬ್ಬ ಹುಡುಗ.
ಹ್ಮ್ ಹ್ಮ್
ಆ ಹುಡುಗನನ್ನು ಕೂಡ ನಾನು ಈ ಹಿಂದೆ ಒಂದು 12-13 ವರ್ಷದಿಂದ ಭೇಟಿಯಾಗಿದ್ದೆ.
Correct correct.
ಆ ಹುಡುಗ ಸಡನ್ ಆಗಿ ತೀರ್ ಹೋಗ್ತಾನೆ. ಅಂದ್ರೆ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ಒಂದು ವರದಿ ಸಿಗತ್ತೆ. ನಿಜವಾಗ್ಲೂ ಏನಾಗಿತ್ತು ಸರ್? ಆತ ಒಂದು ಅರ್ಜಿರುವಂತ ಒಬ್ಬ ಹುಡುಗ ನಿಮ್ ಜೊತೆ ಕಾಣಿಸ್ಕೊಂಡಿದ್ದನ್ನು ನಾನು ನೋಡಿದ್ದೆ. ಸೊ ಏನಾಯ್ತು ಆವತ್ತು ಅಂತ?
ಸರ್, ವಿಷ್ಣು ವಕ್ವಾಡಿ ನನ್ನ ಒಡ ಹುಟ್ಟಿದ ತಮ್ಮನಿಗಿಂತ ಹೆಚ್ಚಾಗಿ, ಯಾಕಂದ್ರೆ ಅವನಿಗೆ ಕೊಡ್ಲಿಕ್ಕೆ ಸಂಬಳವೂ ಇರ್ತಿರ್ಲಿಲ್ಲ.
ಓಕೆ.
ಒಟ್ಟು ಒಂದೇನೋ ಆಸಕ್ತಿಯಲ್ಲಿ ಕೆಲಸ ಮಾಡೋದು. ನಾನೇ ಎಷ್ಟೋ ಸಲ ಯೋಚನೆ, ಇವನು ಯಾಕಿದ್ದ ನನ್ನ ಜೊತೆಗೆ ಅಂತೇಳಿ.
ಹ್ಮ್
ಆ ಕಾಲಕ್ಕೆ ನನ್ಗಿಂತ ಒಂದು 2 ವರ್ಷ ಸಣ್ಣ ಹುಡುಗ ಅವನು.
ಹ್ಮ್ ಹ್ಮ್
ಬೇರೆ ಎಲ್ಲೋ ಕೆಲಸ ಮಾಡಿದ್ರೆ ಅವನಿಗೆ 6-7 ಸಾವಿರ 8 ಸಾವಿರ ಸಂಬಳ ಸಿಗ್ತಾ ಇತ್ತು. ನನ್ನ ಜೊತೆ ಎಷ್ಟೋ ಸಾರಿ ಉಪವಾಸವೂ ಇರ್ತಿದ್ ನಾನು.
ಹ್ಮ್
ಮನೆಯಲ್ಲಿ ಸ್ನೇಹಿತರ ಜೊತೆ ಎಲ್ಲ ಸಾಲ ತಗೊಂಡ್ ಬಂದು, ಉದಾಹರಣೆಗೆ ವಿಷ್ಣು ವಕ್ವಾಡಿ ಉದಯ್ ಅಂತೇಳಿ ಒಬ್ರು ಫ್ರೆಂಡ್ ಇದ್ದಾರೆ, ಈಗಲೂ ಇದ್ದಾರೆ ಉದಯ್, ನಮ್ಮ ಗಣೇಶ್ ಅಂತೇಳಿ ಇಲ್ಲಿ ಆನೆಗುಡ್ಡೆ ಟೆಂಪಲ್ ಹತ್ರ ಅವ್ರದ್ದು ಹಣ್ಣುಕಾಯಿ ಅಂಗಡಿ ಇದೆ.
ಹ್ಮ್ ಹ್ಮ್
ಅವ್ರ ಹತ್ರ ಎಲ್ಲ ಸಾಲ ತಗೊಂಡು ಬಂದು ವಿಷ್ಣು ವಕ್ವಾಡಿ ಮತ್ತೆ ನಾನು ಅಭಿಮತ ಪತ್ರಿಕೆ ಪ್ರಿಂಟ್ ಮಾಡಿ ತರ್ತಾ ಇದ್ವಿ.
ಹೌದು. ಹ್ಮ್
ಒಂದು ಬಹಳ ಕೆಟ್ಟ ದಿವಸ. ನಾನು ತುಂಬಾ ನೆಚ್ಕೊಂಡಿದ್ದ ಹುಡುಗ.
ಹ್ಮ್
ನನ್ಗೊಂದು 2 ದಿನದ ಹಿಂದೆ ಒಂದು ಕನಸು, ಅವನಿಗೆ ಒಂದು ಆಕ್ಸಿಡೆಂಟ್ ಆದ ಹಾಗೆ ಕನಸು. ನಾನು ಅವನಿಗೆ ಹೇಳಿ ಕೂಡ ಇದ್ದೆ, ಅವನ ಸ್ನೇಹಿತರಿಗೆಲ್ಲ ಹೇಳ್ಕೊಂಡಿದ್ದ ಅದನ್ನ.
ಈ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬರ್ದಂಗಿತ್ತು.
ನಾನು ಬರ್ದಿದ್ದೆ.
ಹಾ, ಹೌದು.
ಅವನ್ ಫ್ರೆಂಡ್ ಗಣೇಶ್ ಅಣ್ಣನ್ ಕೇಳಿದ್ರೆ ಅವ್ರು ಈಗಲೂ ಹೇಳ್ತಾರೆ.
ಓಕೆ.
ನಾನು ಅವನಿಗೆ ಹೇಳಿದೆ, ರಾತ್ರಿ 12:30ಗೆ ಎಚ್ಚರಾಗಿ ಹೇಳಿದೆ, ಅವನೊಂದು 2 ದಿನದಲ್ಲೇ ಆಕ್ಸಿಡೆಂಟ್ ಅಲ್ಲಿ ತೀರಿ ಹೋಗ್ತಾನೆ.
ಹ್ಮ್ ಓಕೆ.
ಅಂದ್ರೆ ಆಗ ವಕ್ವಾಡಿ ರಸ್ತೆ ಬಹಳ ಸಣ್ಣದಿತ್ತು, ಕ್ರಿಕೆಟ್ ಆಡ್ತಾ ಇದ್ದಂತೆ, ಹಸಿವೆ ಆಗತ್ತೆ, ಒಂದು ಏನು ಮೊಟ್ಟೆ ತಿನ್ಕೊಂಡು ಬರ್ತೀನಿ ಅಂತ ಹೇಳಿ ಫ್ರೆಂಡ್ ಬೈಕ್ ತಗೊಂಡು ಬಂದ.
ಹಾ. ಹ್ಮ್ ಹ್ಮ್
ಕುಲ್ದೀಪ್ ಬಸ್ಗೆ ಆಕ್ಸಿಡೆಂಟ್ ಆಗಿ ತೀರಿ ಹೋದ. ಅದು ದೀಪಾವಳಿ ಹಬ್ಬದ ದಿವಸ
ಹ್ಮ್ ಹ್ಮ್ ಓಕೆ ಓಕೆ. ಬಹುಶಃ ನಿಮ್ಗೆ ಅವನು ತುಂಬಾ ಬಲಗೈಯಾಗಿದ್ದ ಆ ಸಂದರ್ಭದಲ್ಲಿ ಅಂತ.
ಸರ್. ಅವನು ವಿಷ್ಣು ವಕ್ವಾಡಿ ತೀರಿ ಹೋದ ನಂತರ ನಾನು ಅಲ್ಲಿ ಕೋಟಾದಲ್ಲಿ ಆಫೀಸ್ ಇತ್ತು ನಮ್ದು, ನಾವು ಒಂದು ಪ್ರಿಂಟಿಂಗ್ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ವಿ.
ಹಾ ಹಾ
ಅದು ಹೋದ ನಂತರ ನಾನು ಪತ್ರಿಕೆಯನ್ನ ಹೆಚ್ಚು ಕಮ್ಮಿ 1-2 ವರ್ಷದಲ್ಲಿ ಆ ಪತ್ರಿಕೆ ನಿಲ್ಲಿಸ್ಬಿಟ್ಟೆ. ಯಾಕಂದ್ರೆ ಬಹಳ ಗಟ್ಟಿಯಾಗಿ ಅವನ ಪತ್ರಿಕೆ ಜೊತೆ ಇದ್ದ.
ಹ್ಮ್ ಇವತ್ತು ನಿಮ್ ಜೊತೆ ತುಂಬಾ ಜನ ಇರ್ಬೋದು, ಆದ್ರೆ ಅವತ್ತು ಅವನಿದ್ದಿದ್ದನ್ನ ನಾನು ನೋಡಿದ್ದೆ.
ಹೌದು ಹೌದು. ಅಂದ್ರೆ ನಮ್ಗೆ ಸರ್ ಏನ್ ಗೊತ್ತಾ, ನಾನು ವಿಷ್ಣು ವಕ್ವಾಡಿ ಅಲ್ಲಿ ಕುಸಪಣ್ಣನ ಹೋಟ್ಲಿಗೆ ಹೋದಾಗ ನನ್ ಮೇಲೆ ಅಲ್ಲಿ ಪುಷ್ಪರಾಜ್ ಅಂತ ಹೇಳಿ ಒಂದ್ ಕಡೆ ಒಂದು ಹೆಣ್ಣನ್ನ 14 ವರ್ಷ ಲವ್ ಮಾಡಿ ಆ ಹುಡುಗಿಗೆ ಮೋಸ ಮಾಡ್ತಾನೆ ಒಬ್ಬ ವ್ಯಕ್ತಿ.
ಹ್ಮ್ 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 ಹಾ ಹಾ
ಅವನ ವಿರುದ್ಧ ನಾನು ವರದಿ ಮಾಡಿರ್ತೀನಿ.
ಓಕೆ.
ಅದರ ನಂತರ ನಾನು ಅಲ್ಲಿ ಮಸಾಜ್ ಪಾರ್ಲರ್ಗಳ ಬಗ್ಗೆ, ಉಡುಪಿಯ ಮಸಾಜ್ ಪಾರ್ಲರ್ ಬಗ್ಗೆ ವರದಿ ಮಾಡಿರ್ತೀನಿ.
ಹ್ಮ್
ಅವರೆಲ್ಲ ಸೇರ್ಕೊಂಡು ನನ್ನ ಮೇಲೆ ಅಟ್ಯಾಕ್ ಮಾಡುವಾಗ ಕೂಡ ಆ ಸಂದರ್ಭದಲ್ಲಿ ಕೂಡ ವಿಷ್ಣು ವಕ್ವಾಡಿ ನನ್ನ ಜೊತೆಗಿದ್ದ.
ಹಾ ಓಕೆ.
ಅವನು ಭಯಗೊಂಡು ಕೆಲಸ ಬಿಡಬಹುದಿತ್ತು, ಆದ್ರೆ ಬಿಡ್ಲಿಲ್ಲ. ಬಹಳ ಕಷ್ಟದ ದಿನದಲ್ಲಿ ನನ್ನ ಒಟ್ಟಿಗಿದ್ದ ಹುಡುಗ ಈಗ ಬೇರೆ ಬೇರೆ ಕಾರಣಕ್ಕೆ ನಾವು ಒಂದು ಹಂತಕ್ಕೆ ಬೇರೆ ವ್ಯವಹಾರದಲ್ಲೂ ಸಾಧಾರಣ ಅಡ್ಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಪತ್ರಕರ್ತನಾಗಿ ಬದುಕೋದು ಬಹಳ ಕಷ್ಟ ಇತ್ತು. ನನ್ನ ಜೊತೆಗಿದ್ದ ಅವನು ಯಾವಾಗಲೂ ನೆನಪಾಗ್ತಾನೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ನಮ್ಮ ಅಭಿಮತ ಸಂಭ್ರಮಕ್ಕೆ, ಮೊದಲ ಸಂಭ್ರಮಕ್ಕೆ ಅವನ ವೇದಿಕೆಗೆ ಅವನದೇ ಹೆಸರನ್ನ ಇಟ್ಟಿದ್ವಿ.
ಹಾ ಹಾ ಸರ್, ಯಾವತ್ತಾದ್ರೂ ಒಂದಿನ ಯಾಕೆ ಬೇಕಿತ್ತು ನನಗಿದು, ಇದೆಲ್ಲ ಬೇಕಿತ್ತ ನನಗೆ, ಈ ಫೀಲ್ಡಿಗೆ ಬಂದೆ ನಾನು ಇಷ್ಟೆಲ್ಲ ಮಾಡ್ಬೇಕಾದ ಅವಶ್ಯಕತೆ ಇತ್ತ? ಒಂದ್ಸಲ ನೋಡಿದ್ರೆ ಈ ಕಡೆ ಯಾರೋ ಏನೇನೋ ಮಾತಾಡ್ತಾರೆ, ಒಂದಿಷ್ಟು ಜನ ಪಾಸಿಟಿವ್ ಮಾತಾಡ್ತಾರೆ, ಒಂದಿಷ್ಟು ಜನ ನೆಗೆಟಿವ್ ಮಾತಾಡ್ತಾರೆ. ಇದನ್ನೆಲ್ಲ ಹಿಂತಿರುಗಿ ನೋಡಿದಾಗ ನಿಮ್ಗೆ ಯಾವತ್ತಾದ್ರೂ ಇದು ಬೇಕಿತ್ತ ನಂಗೆ ಅನ್ಸಿತ್ತ ನಿಮ್ಗೆ?
ಸರ್, ಅನ್ಸತ್ತೆ. ಯಾವುದೋ ಒಂದು ದೊಡ್ಡ ಒಂದು ಯುದ್ಧದ ರೀತಿಯಲ್ಲಿ ನಾವು ಫೈಟ್ ಮಾಡಿದ ತಕ್ಷಣ ಆಮೇಲೆ ಎಲ್ಲ ಕಿರಿಕಿರಿ, ಫೋನ್ ಮಾಡೋದು, ಮನೆಯಲ್ಲೆಲ್ಲ ಹೆದರ್ಕೊಳ್ಳೋದು, ಎಲ್ಲ ಫೋನ್ ಮಾಡೋದು, ಫ್ರೆಂಡ್ಸ್ ನಿಂಗೆ ಯಾಕೆ ಬೇಕಿದು ಅಂತ ಹೇಳುದು ಎಲ್ಲ ಹೇಳಿದಾಗ ಇದು ಯಾಕೆ ಬೇಕಿತ್ತು ಅಂತ ಅನ್ಸತ್ತೆ.
ಹಾ. ಹ್ಮ್
ಆದ್ರೆ ಮತ್ತಿನ್ಯಾವುದೋ ಬಂದು ಮತ್ತೊಂದು ಕೈ ಹಿಡಿದು ಜಗ್ಗತ್ತೆ, ಇಲ್ಲ ಇದ್ರ ಬಗ್ಗೆ ನೀನು ಮಾತಾಡ್ಬೇಕು, ಇದ್ರ ವಿರುದ್ಧ ನೀನ್ ನಿಲ್ಲಬೇಕು, ಇದನ್ನ ಪ್ರಶ್ನೆ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಈ ಪತ್ರಕರ್ತರ ಹಣೆ ಬರಾನೇ ಇಷ್ಟೇ ಆಗಿದೆ. ಹಂಗಾಗಿ ಅದು ನಡೀತಾ ಇರುತ್ತೆ.
ಹ್ಮ್
ಯಾವಾಗ ನಿಲ್ಲುತ್ತೋ, ನನ್ನ ಬದುಕು ನಿಂತಾಗ ಅದು ನಿಲ್ಬಹುದು ಅಂತ ಅನ್ಸುತ್ತೆ ನನಗೆ.
ಹ್ಮ್ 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 ಇವತ್ತಿನ ಪತ್ರಿಕೋದ್ಯಮಗಳನ್ನು ನೋಡಿದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೈಪ್ ಇರುತ್ತೆ, ಅಥವಾ ಒಂದ್ ನಾಲ್ಕು ಜನ ಈ ಹಿಂದೆ ಮುಂದೆ ನೋಡಲ್ಲ, ಏನೋ ಕಮೆಂಟ್ಸ್ ಹಾಕ್ತಾರೆ, ಯಾವ ಒಬ್ಬ ವ್ಯಕ್ತಿ ಸರಿ ಅಂತಾನೆ ಅದಕ್ಕೆ ವಾದ ಮಾಡೋರು ಒಂದಿಷ್ಟು ಜನ ಇರ್ತಾರೆ, ಅಥವಾ ತಪ್ಪು ಅನ್ನೋದಕ್ಕೆ ಹೌದು ಅದು ತಪ್ಪು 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 ಸರಿನಾ ನೋಡೋದೇ ಇಲ್ಲ ತಪ್ಪು ಅಂತ ಹೇಳೋರು ಒಂದಿಷ್ಟು ಜನ ಇರ್ತಾರೆ.
ಹ್ಮ್ ಹ್ಮ್
ಇದನ್ನೆಲ್ಲ ನೋಡಿದ್ರೆ ಇವತ್ತಿನ ಪತ್ರಿಕೋದ್ಯಮ ಎತ್ತ ಸಾಗುತ್ತಿದೆ ಅಂತ ನಿಮ್ಮ ಒಂದು?
ಸರ್, ಇವತ್ತಿನ ಯಾರನ್ನು ಕೂಡ ಯಾರು ಕೂಡ ಪ್ರಶ್ನೆ ಮಾಡುವಂತ ಒಂದು ವ್ಯವಸ್ಥೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಮ್ ಹ್ಮ್
ಸೋಷಿಯಲ್ ಮೀಡಿಯಾದಲ್ಲಿ ಈಗ ಲಂಕೇಶ್ರು ಅಥವಾ Ravi Belagere ಅವರು ಈ ಕಾಲಕ್ಕಾಗಿದ್ರೆ ಆ ಮಟ್ಟಿಗೆ ಸರ್ವೈವ್ ಆಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಂತ ನನ್ಗನ್ಸುತ್ತೆ. ಮೊನ್ನೆ ವಿಶ್ವೇಶ್ವರ ಭಟ್ರು ಕೂಡ ಅದೇ ಮಾತು ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಯಾರು ಸುಳ್ಳು ಹೇಳಿದ್ರು ಗೊತ್ತಾಗ್ಬಿಡುತ್ತೆ, ಯಾರನ್ನ ಯಾರು ಬೇಕಾದ್ರೂ ಪ್ರಶ್ನೆ ಮಾಡಬಹುದು.
ಹ್ಮ್
ಒಂದು ರೀತಿ ಜನರು ಒಂದು ಒಂಬುಡ್ಸ್ಮನ್ ಇದ್ದಂಗೆ ಪತ್ರಿಕೋದ್ಯಮಕ್ಕೆ, ನೇರವಾಗಿ ಎರ್ರ ಬಿರ್ರಿ ಇದು ಮಾಡ್ತಾರೆ. ಮತ್ತೆ ಸೋಷಿಯಲ್ ಮೀಡಿಯಾ ಎಷ್ಟು ಅಪಾಯಕಾರಿಯಾಗಿದೆ ಅಂತ ಹೇಳಿದ್ರೆ ಏನನ್ ಬೇಕಾದ್ರೂ ಮಾಡ್ಬೋದು ಅನ್ನೋ, ಯಾರ ತೇಜೋವಧೆ ಬೇಕಾದ್ರೂ ಮಾಡ್ಬೋದು, ಫೇಕ್ ಐಡಿ ಮಾಡ್ಕೊಂಡು ಯಾರ ಬಗ್ಗೆ ಏನ್ ಬೇಕಾದ್ರೂ ಬರಿಬೋದು, ಅದನ್ನ ನಂಬೋ ಜನರು ಇದ್ದಾರೆ.
ಹ್ಮ್ ಹೌದು ಹೌದು.
ಒಂಥರ ಸಂದಿಗ್ಧ ಕಾಲ ಇದು.
ಹ್ಮ್ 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 ಅಂದ್ರೆ ಇವತ್ತಿನ ಯುವ ಜನತೆ ಅದನ್ನ ನೋಡಿ ಯೂಸ್ ಮಾಡ್ಬೇಕು ಅಂತ ನಿಮ್ಮ ಒಂದು ಅಭಿಪ್ರಾಯ.
ಯುವಜನತೆ ಸತ್ಯವನ್ನ ಸ್ವಲ್ಪ ಅಧ್ಯಯನ ಮಾಡಿ, ಯಾರೋ ಹೇಳಿದ ತಕ್ಷಣ ಸತ್ಯ ಆಗಿರಲ್ಲ.
ಹ್ಮ್ ಹೌದು.
ಉದಾಹರಣೆ, ವಸಂತ್ ಗಿಳಿಯಾರೇ ಯಾರ ಬಗ್ಗೆನೋ ಒಂದು ಸರ್ಟಿಫಿಕೇಟ್ ಕೊಟ್ಟರೆ ಅದು ನಿಜ ಆಗಿರ್ಬೇಕಂತಿಲ್ಲ.
ಹ್ಮ್ ಹ್ಮ್
ಅದನ್ನ ಸ್ವಲ್ಪ ಪಾರಂಪರಿಸಿ ನೋಡಿ ಮತ್ತೆ ಒಪ್ಕೋಬೇಕು.
ನೀವ್ ಎದೆ ತಟ್ಕೊಂಡು ಹೇಳ್ತೀರಾ ನಾನು Ravi Belagere ಶಿಷ್ಯ ಅಂತ?
ನಾನು Ravi Belagere ಶಿಷ್ಯನೇ ಸರ್, 100%.
ಹ್ಮ್ ಹ್ಮ್
ಯಾಕಂದ್ರೆ Ravi Belagere ಅವರು ಹೇಳ್ತಾ ಇದ್ರು, ಅಂದ್ರೆ ಯಾವುದೇ ಒಂದು ಜಾಗಕ್ಕೆ ಹೋದ್ರೆ ಅಲ್ಲಿ ನಾನು ಒಂದು ಅಲ್ಟಿಮೇಟ್ ಆಗ್ಲಿಕ್ಕೆ ಪ್ರಯತ್ನ ಪಡ್ಬೇಕು ನೀನು, ಆದ್ರೆ ಚಮಚ ಮಾಡ್ದೆ ಅಂತ ಹೇಳಿ.
ಹ್ಮ್
ನಾನ್ Ravi Belagere ಸರ್ ಆಫೀಸಿಗೆ ಹೋಗಿದ್ ಹೆಚ್ಚು ಅಂದ್ರೆ ಒಂದು 3-4 ಸಾರಿ.
ಓಕೆ.
ಆದ್ರೂ ಹಾಯ್ ಬೆಂಗಳೂರಿನ ಕೊನೆ ಕೊನೆ ದಿನಗಳು Ravi Belagere ಇದ್ದ ಸಂದರ್ಭದಲ್ಲಿ ಹೆಚ್ಚು ಲೀಡ್ಗಳನ್ನ ನಾನು ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
Ravi Belagere ಅವರು ಆ ಯಾವ ಟೈಟ್ಲು ಲೀಡ್ ಯಾವ್ದು ಮಾಡೋದು ಅಂತ ನನ್ನ ಹತ್ರ ಕೇಳಕ್ ಹೇಳು ಅಂತ ನಮ್ಮ ಸ್ಟಾಫ್ಗೆ ಹೇಳ್ತಾ ಇದ್ರು.
ಓಕೆ.
ನನ್ನನ್ನು ಹಾಯ್ ಬೆಂಗಳೂರು ಕರ್ಕೊಂಡು ಹೋದ್ರು ನನ್ನ ಸತೀಶ್ ಬಿಲ್ಲಾಡಿ ಅಂತ ಹೇಳಿ, ಹಾಯ್ ಬೆಂಗಳೂರಿನ ಸೀನಿಯರ್ ರಿಪೋರ್ಟರು.
ಹಾ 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 ಓಕೆ.
ಅವರ ಪ್ರೋತ್ಸಾಹದಿಂದ ನಾನು Ravi Belagere ಜೊತೆ ಕೆಲಸ ಮಾಡೋಂಗಾಯ್ತು.
Vasanth Giliyar ಅವರು ಹೊಟ್ಟೆಪಾಡಿ ಏನ್ ಮಾಡ್ಕೊಂಡಿದ್ದಾರೆ ಹಾಗಾದ್ರೆ ಇವಾಗ?
ನಾನು ಸರ್ ಒಂದು ಇಂಟೀರಿಯರ್ ಬಿಸ್ನೆಸ್ ಮಾಡ್ತೀನಿ, ಸ್ವರ್ಣರೇಖಾ ಇಂಟೀರಿಯರ್ಸ್ ಅಂತ ಹೇಳಿ.
ಓಕೆ.
ಅದು ನನ್ನ ಹೊಟ್ಟೆ ಹೊರೆಯುವಂತ ಒಂದು ವ್ಯವಸ್ಥೆ.
ಹಾ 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 ಅಂದ್ರೆ ನೀವು ಕುಂದಾಪುರದಲ್ಲೇ ಇರ್ತೀರಾ? ಇಲ್ಲೇ?
ನಾನು ಬೆಂಗಳೂರು, ಕುಂದಾಪುರ ಎಲ್ಲ ಕಡೆ ನಮ್ದು ಬಿಸ್ನೆಸ್ ಮಾಡ್ತೀವಿ, ಎಲ್ಲ ಕಡೆ ವರ್ಕ್ ಮಾಡ್ತೀವಿ.
ಓಕೆ.